ನಮಸ್ಕಾರ ಕರ್ನಾಟಕ. ಭಾರತಕ್ಕೆ ಸಿಕ್ತು ಸಿಹಿ ಸುದ್ದಿ, ಚೀನಾ ಪಾಕಿಸ್ತಾನಕ್ಕೆ ಶುರುವಾಯಿತು ಆತಂಕ. ಹೌದು, ಗುಡ್ ನ್ಯೂಸ್ ಬಂದಿದೆ ಗೆಳೆಯರೆ, ಎಲ್ಲ ಡೀಟೇಲಾಗಿ ಹೇಳಲಿದ್ದೇವೆ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ವಿಡಿಯೋನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಬಟನ್ ಒತ್ತಿ. ಬನ್ನಿ ಎಲ್ಲ ಡೀಟೇಲಾಗಿ ನೋಡೋಣ. ಹದಿನಾರು ತಿಂಗಳ ಕಾಯುವಿಕೆ ಅಂತ್ಯ, ಭಾರತಕ್ಕೆ ಸಿಕ್ತು ಸಿಹಿ ಸುದ್ದಿ, ಚೀನಾ ಪಾಕ್ಗೆ ಶುರುವಾಯಿತು ಆತಂಕ. ಹೌದು ವೀಕ್ಷಕರೇ,
ಕಳೆದ ಹದಿನಾರು ತಿಂಗಳಲ್ಲಿಯೇ ಅತಿ ಹೆಚ್ಚಿನ ಪಿಎಂಐ ಇಂಡೆಕ್ಸ್ ಐವತ್ತೊಂಬತ್ತು ಪಾಯಿಂಟ್ ಒಂದಕ್ಕೆ ಏರಿಕೆಯಾಗಿದೆ. ಜುಲೈನಲ್ಲಿ ಉತ್ಪಾದನಾ ವಲಯದಲ್ಲಿ ಗಮನಾರ್ಹ ಬೆಳವಣಿಗೆ ಕಂಡುಬಂದಿದೆ. ಈ ಏರಿಕೆ ಭಾರತದ ಆರ್ಥಿಕತೆಗೆ ಧನಾತ್ಮಕ ಸಂಕೇತವಾಗಿದೆಯೇ ಎಂಬುದು ತಿಳಿಯಬೇಕು. ಕಳೆದ ಹದಿನಾರು ತಿಂಗಳಿನಿಂದ ಭಾರತ ಕಾಯುತ್ತಿದ್ದ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಇನ್ನು ಆಗಸ್ಟ್ ಆರಂಭದಿಂದಲೇ ಭಾರತದ ಆರ್ಥಿಕತೆಗೆ ಒಳ್ಳೆಯ ಸುದ್ದಿಯೊಂದು ಲಭ್ಯವಾಗಿದೆ. ಜುಲೈನಲ್ಲಿ ಜಾಗತಿಕ ಅನಿಶ್ಚಿತತೆ ಭಾರತದ ಉತ್ಪಾದನಾ ವಲಯ ಹಲವು ಏರಿಳಿತಗಳನ್ನು ಕಂಡಿತ್ತು. ಹಾಗೂ ಇದೀಗ ಆಗಸ್ಟ್ ಮೊದಲ ದಿನವೇ ಭಾರತಕ್ಕೆ ಸಂತಸದ ಸುದ್ದಿಯೊಂದು ಲಭ್ಯವಾಗಿದೆ. ಜುಲೈ ಬಳಿಕ ಆಗಸ್ಟ್ನಲ್ಲಿಯೂ ಕೂಡ ಪಿಎಂಐ ಇಂಡೆಕ್ಸ್ ಐವತ್ತೆಂಟರ ಮೇಲೆ ಜಿಗಿತವನ್ನು ಕಂಡಿದೆ. ಜೂನ್ ಪಿಎಂಐ ಇಂಡೆಕ್ಸ್ ಐವತ್ತೆಂಟು ಪಾಯಿಂಟ್ ನಾಲ್ಕಕ್ಕೆ ಆಗಿತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಅನಿಶ್ಚಿತತೆ ನಡುವೆಯೇ ಜುಲೈನಲ್ಲಿ ಪಿಎಂಐ ಇಂಡೆಕ್ಸ್ ಐವತ್ತೊಂಬತ್ತು ಪಾಯಿಂಟ್ ಒಂದರಷ್ಟು ಆಗಿದೆ. ಇದು ಕಳೆದ ಹದಿನಾರು ತಿಂಗಳಲ್ಲಿಯೇ ಅತಿ ಹೆಚ್ಚು ಇಂಡೆಕ್ಸ್ ಆಗಿದ್ದು ಸಂತಸದ ವಿಚಾರವಾಗಿದೆ. ಎಚ್ ಎಸ್ ಬಿ ಸಿ ಉತ್ಪಾದನಾ ಖರೀದಿ ವ್ಯವಸ್ಥಾಪಕರ ಸೂಚ್ಯಂಕ ಅಂದರೆ India manufacturing purchasing managers index ಜೂನ್ನಿಂದ ಐವತ್ತೆಂಟು ಪಾಯಿಂಟ್ ನಾಲ್ಕಕ್ಕೆ ಏರಿಕೆಯಾಗಿ ಜುಲೈನಲ್ಲಿ ಐವತ್ತೊಂಬತ್ತು ಪಾಯಿಂಟ್ ಒಂದರಷ್ಟು ಆಗಿದೆ. ದೇಶದ ಪಿಎಂಐ ಇಂಡೆಕ್ಸ್ ಐವತ್ತಕ್ಕಿಂತ ಅಧಿಕವಾಗಿರಬೇಕಾಗುತ್ತದೆ. ಪಿಎಂಐ ಇಂಡೆಕ್ಸ್ ಸೂಚ್ಯಂಕ ದೇಶದ ಉತ್ಪಾದನಾ ವಲಯದ ವೃದ್ಧಿಯನ್ನು ಸೂಚಿಸುತ್ತದೆ. ಇನ್ನು ಪಿಎಂಐ ಇಂಡೆಕ್ಸ್ ಸೂಚ್ಯಂಕ ಐವತ್ತಕ್ಕಿಂತ ಕಡಿಮೆಯಾದರೆ ಉತ್ಪಾದನಾ ವಲಯದಲ್ಲಿ ಏರಿಳಿತ ಉಂಟಾಗುತ್ತದೆ ಎಂದು ಇದರ ಅರ್ಥ. ಹಾಗೂ ಈ ಕುರಿತು ಪ್ರತಿಕ್ರಿಯಿಸಿರುವ ಎಚ್ ಎಸ್ ಬಿ ಸಿಯ ಪ್ರಮುಖ ಅರ್ಥಶಾಸ್ತ್ರಜ್ಞರಾದ ಪ್ರಾಂಜುಲಿ ಭಂಡಾರಿ ಅವರು, ಜುಲೈನಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನಲ್ಲಿ ಆಗುತ್ತಿರುವ ಬೆಳವಣಿಗೆಯನ್ನು ತೋರಿಸುತ್ತದೆ. ಐವತ್ತೆಂಟು ಪಾಯಿಂಟ್ ಏಳರಿಂದ ಐವತ್ತೊಂಬತ್ತು ಪಾಯಿಂಟ್ ಒಂದರಷ್ಟು ಇಂಡೆಕ್ಸ್ ಉತ್ಪಾದನಾ ವಲಯ ಸದೃಢವಾಗುವ ಸಾಧ್ಯತೆಯನ್ನು ಬಿಂಬಿಸುತ್ತದೆ. ಇನ್ನು ಸೂಚ್ಯಂಕದ ಪ್ರಕಾರ ಕಳೆದ ಐದು ವರ್ಷಗಳಲ್ಲಿ ಉತ್ಪಾದನಾ ವಲಯ ವೇಗದಿಂದ ಬೆಳವಣಿಗೆಯಾಗುತ್ತಿದೆ. ಕಳೆದ ಹದಿನೈದು ತಿಂಗಳಲ್ಲಿಯೇ ಪಿಎಂಐ ಇಂಡೆಕ್ಸ್ ಉಚ್ಚಸ್ತರ ಹಂತದಲ್ಲಿದೆ ಎಂದು ತಿಳಿದುಬಂದಿದೆ. ಹಾಗೂ ಮುಂದಿನ ಹನ್ನೆರಡು ತಿಂಗಳಲ್ಲಿ ಭಾರತೀಯ ತಯಾರಕರು ಉತ್ಪಾದನೆಯನ್ನು ಹೆಚ್ಚಿಸುವ ವಿಶ್ವಾಸ ಹೊಂದಿದ್ದಾರೆ ಎಂದು ಸಮೀಕ್ಷೆ ತನ್ನ ವರದಿಯಲ್ಲಿ ಹೇಳಿದೆ. ಜುಲೈನಲ್ಲಿ ಅಲ್ಯೂಮಿನಿಯಂ, ಚರ್ಮ, ರಬ್ಬರ್ ಮತ್ತು ಉಕ್ಕು ಸೇರಿದಂತೆ ಇನ್ನಿತರ ಕಚ್ಚಾ ವಸ್ತುಗಳ ಬೆಲೆಯಲ್ಲಿ ಏರಿಕೆಯಾಗಿತ್ತು. ಕಚ್ಚಾ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಂಪನಿಗಳು ಬೆಲೆ ಏರಿಕೆ ಮಾಡಿಕೊಂಡಿದ್ದವು.
ಸುಮಾರು ನಾಲ್ಕುನೂರು ಉತ್ಪಾದನಾ ಕಂಪನಿಗಳಿಗೆ ಕಳುಹಿಸಲಾದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಆಧರಿಸಿ S B C India manufacturing P M I ಅನ್ನು ಎಸ್ ಅಂಡ್ ಬಿ ಗ್ಲೋಬಲ್ ಸಿದ್ಧಪಡಿಸಿದೆ. ಭಾರತದ ಈ ಬೆಳವಣಿಗೆ ನೆರೆಯ ಪಾಕಿಸ್ತಾನ ಮತ್ತು ಚೀನಾಗೆ ಶಾಕ್ ನೀಡಿದಂತೂ ಸತ್ಯವಾದ ಮಾತಾಗಿದೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you, thank you very much.